ಕಡಲ ನಗರಿ ಮಂಗಳೂರು ಹೇಳಿ ಕೇಳಿ ಕೋಮು ಸೂಕ್ಷ್ಮ ಪ್ರದೇಶ. ಇಲ್ಲಿ ಧರ್ಮ ದಂಗಲ್ ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಆಗ್ಬೋದು. ಸದ್ಯಕ್ಕೆ ಈಗೊಂದು ಚರ್ಚೆಗೆ ಕಾರಣವಾಗಿರುವಂತ ವಿಚಾರ ಅಂತ ಹೇಳಿದ್ರೆ ಅದು ನಡು ರಸ್ತೆಯಲ್ಲಿ ನಮಾಜ್ ಮಾಡಿರುವಂತ ವಿಚಾರ. ಹೌದು, ಮಂಗಳೂರಿನ ಕಂಕನಾಡಿ ಬಳಿ ಇರುವಂತಹ ಮ್ಯಾಕ್ ಮಾಲ್ ಏನಿದೆ, ಅದರ ಹಿಂಭಾಗ ಇರುವಂತಹ ರಸ್ತೆ ಏನಿದೆ, ಅಲ್ಲಿ ಕಳೆದ ಶುಕ್ರವಾರ ಒಂದು ನಮಾಜ್ ನಡೆಯುತ್ತೆ. ಅಂದ್ರೆ ಅಲ್ಲಿ ಇರುವಂತಹ ಮಸೀದಿಯಲ್ಲಿ ಒಂದು ನಮಾಜ್ ನಡೆಯುತ್ತೆ. ಆ ನಮಾಜ್ ಮಾಡುವಂತಹ ವೇಳೆ ಅದರ ಎದುರು ಭಾಗ ಇರುವಂತಹ, ಅಂದ್ರೆ ಮಸೀದಿಯ ಎದುರು ಭಾಗದಲ್ಲಿ ಇರುವಂತಹ ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ಒಂದು 20ರಿಂದ 25 ಜನ ಯುವಕರು ನಡು ರಸ್ತೆಯಲ್ಲಿ ರಸ್ತೆಯನ್ನ ಬ್ಲಾಕ್ ಮಾಡಿ ನಮಾಜ್ ಅನ್ನ ಮಾಡ್ತಾರೆ. ಸೊ ಈ ನಮಾಜ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ವೆಹಿಕಲ್ಗಳು ಬರುತ್ತೆ, ಸಾಕಷ್ಟು ಪಾದಾಚಾರಿಗಳು ಅಲ್ಲಿ ಬರ್ತಾರೆ. ಒಂದು ಬೈಕ್ ನಾವು ನೋಡ್ಬೋದು, ಆ ಬೈಕ್ ನಮಾಜ್ ಮಾಡ್ತಾ ಇದ್ದಂಥವ್ರನ್ನ ನೋಡಿ ವಾಪಸ್ ತಿರ್ಗಿಸ್ಕೊಂಡು ಹೋಗ್ತಾರೆ. ಕೆಲವರು ಅಲ್ಲಿ ಹೋಗ್ಲಿಕ್ಕೆ ಹಿಂಜರಿತಾರೆ. ಸೊ ಇಂಥದ್ದೊಂದು ಘಟನೆ ಈಗ ಚರ್ಚೆಗೆ ಕಾರಣವಾಗಿರುವಂಥದ್ದು. ನಡು ರಸ್ತೆಯಲ್ಲಿ ಈ ರೀತಿ ಏನು ನಮಾಜನ್ನ ಮಾಡ್ತಾ ಇದ್ರು, ಆ ನಮಾಜನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ಆ ನಮಾಜ್ ಮಾಡ್ತಾ ಇರುವಂತಹ ಜನರ ಗುಂಪನ್ನ ವಿಡಿಯೋವನ್ನ ಮಾಡಿರ್ತಾರೆ. ಸೊ ಆ ವಿಡಿಯೋವನ್ನ ಈಗ ವೈರಲ್ ಮಾಡಿದಂತ ಸಂದರ್ಭದಲ್ಲಿ ಈ ರೀತಿ ನಡು ರಸ್ತೆಯಲ್ಲಿ ನಮಾಜ್ ಮಾಡುವಂಥದ್ದು ಎಷ್ಟು ಸರಿ ಅನ್ನೋ ನಿಟ್ಟಿನಲ್ಲಿ ಕರಾವಳಿಯಾದ್ಯಂತ ಚರ್ಚೆ ಆರಂಭವಾಗಿರುವಂಥದ್ದು. ಸೊ ಸಾಕಷ್ಟು ಜನರು ಪೊಲೀಸರಿಗೂ ಕೂಡ ಮೌಖಿಕವಾಗಿ ಈ ವಿಚಾರ ತಿಳಿಸಿದ್ರು ಕೂಡ ಪೊಲೀಸರು ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಅಂತ ಹೇಳಿ ಈಗ ವಿಶ್ವ ಹಿಂದೂ ಪರಿಷತ್ ಒಂದು ಮನವಿಯನ್ನ ಕೂಡ ಮಾಡಿದೆ. ಅದೇನಂತ ಹೇಳಿದ್ರೆ, ಅಲ್ಲಿ ನಮಾಜ್ ಮಾಡದಂತವರು ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು, ಮತ್ತೆ ಅಂತಹ ಸಾರ್ವಜನಿಕ ಪ್ರದೇಶಗಳಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ನಮಾಜನ್ನ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಅದನ್ನೇನಾದ್ರೂ ನಮಾಜನ್ನ ಮಾಡುವಂತಹವ್ರು ಯಾರ್ಯಾರಿದ್ದಾರೆ ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಒಂದು ಮನವಿಯನ್ನ ನೀಡಿದ್ದಾರೆ. ಸೊ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಮನವಿಯನ್ನ ಏನು ಮನವಿಗೆ ಹೋಗೊಟ್ಟು ಅಲ್ಲನ್ನ ಮಾಡಿದ್ರೆ ಸರಿ, ಅದನ್ನಾರು ಕ್ರಮವನ್ನ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಸಾಮೂಹಿಕವಾಗಿ ಹನುಮಾನ್ ಚಾಲೀಸವನ್ನ ಪಠಣೆಯನ್ನ ಮಾಡ್ತೇವೆ. ಎಲ್ಲಿ ನಮಾಜನ್ನ ಸಾರ್ವಜನಿಕವಾಗಿ ಮಾಡ್ತಾರೆ ಅಂತಹ ಪ್ರದೇಶಕ್ಕೆ ಹೋಗಿ ನಾವು ಹನುಮಾನ್ ಚಾಲೀಸವನ್ನ ಪಠನೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸದ್ಯಕ್ಕೆ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಮುಂದಿನ ನಡೆಯಾದ್ರೆ, ಈಗ ಸದ್ಯಕ್ಕೆ ಚರ್ಚೆಯಾಗಿರುವಂತಹ ವಿಚಾರ ಇಲ್ಲಿ ಈ ಒಂದು ರಸ್ತೆಯಲ್ಲಿ ನಮಾಜನ್ನ ಮಾಡಿದ್ದಂಥದ್ದು ಅಂದ್ರೆ ಅಲ್ಲಿ ಯಾವ ರೀತಿಯಾಗಿ ಮಾಡ್ತಾ ಇದ್ರು ಅಂದ್ರೆ VHP ಹೇಳುವಂತಹ ಪ್ರಕಾರ ಮಸೀದಿಯ ಒಳಗಡೆ ಸಾಕಷ್ಟು ಜಾಗ ಇದ್ರೂ ಕೂಡ ಬೇಕಂತಲೇ ಸಮಾಜದಲ್ಲಿ ಶಾಂತಿಯನ್ನ ಕದಡಬೇಕು, ಅಶಾಂತಿಯನ್ನ ಸೃಷ್ಟಿ ಮಾಡಬೇಕು ಅನ್ನೋ ಹುನ್ನಾರವನ್ನಿಟ್ಕೊಂಡು ರಸ್ತೆಗೆ ಬಂದು ನಮಾಜನ್ನ ಇವರು ಮಾಡಿದ್ದಾರೆ ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳ ಬಲವಾದ ಆರೋಪವನ್ನ ಮಾಡಿದೆ. ಏನು ಕಳೆದ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಮಂಗಳೂರು ಹೊರವಲಯದ ಮುಡಿಪು ಎಂಬ ಪ್ಲೇಸ್ನಲ್ಲಿ ರಸ್ತೆಯಲ್ಲಿ ಆಟೋ ಚಾಲಕರ ಸಂಘವೊಂದು ರಸ್ತೆಯ ಮಧ್ಯಭಾಗದಲ್ಲಿ ಚೇರ್ ಹಾಕಿ ಇಫ್ತಾರ್ ಕೂಟವನ್ನ ಆಯೋಜನೆಯನ್ನ ಮಾಡಿತ್ತು.
ಸೊ ಅಲ್ಲಿ ಸಾಕಷ್ಟು ಟ್ರಾಫಿಕ್ ಇಶ್ಯೂಸ್ಗಳಾಗಿದ್ವು, ಟ್ರಾಫಿಕ್ ಜಾಮ್ ಆಗಿತ್ತು, ಮತ್ತೆ ರೋಡ್ ಅನ್ನ ಡೈವರ್ಷನ್ ಅನ್ನ ಕೂಡ ಮಾಡಲಾಗಿತ್ತು. ಇಲ್ಲಿ ಪೂರ್ವಾನುಮತಿ ಪಡೆಯದೆ ಇಂಥ ಒಂದು ಇಫ್ತಾರ್ ಕೂಟವನ್ನ ಆಯೋಜನೆಯನ್ನ ಮಾಡಿದ್ದಕ್ಕೆ ಚುನಾವಣಾ ಆಯೋಗ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದು ಬಿಟ್ರೆ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಪೊಲೀಸ್ ಠಾಣೆ ಆಗಿರ್ಬೋದು, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ VHP ಈಗ ಆರೋಪವನ್ನ ಮಾಡಿದೆ. ಅದು ಅಲ್ಲದೆ ಇದು ಈ ಇಫ್ತಾರ್ ಕೂಟದ ಮುಂದುವರೆದ ಭಾಗವೇ ಈ ಒಂದು ರಸ್ತೆಯಲ್ಲಿ ನಮಾಜ್ ಮಾಡುವಂಥದ್ದು ಅಂತ ಅವರು ಆರೋಪಿಸಿದ್ದಾರೆ. ಅಂದ್ರೆ ಏನು ಇಫ್ತಾರ್ ಕೂಟ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿ ಕ್ರಮ ಆಗ್ಲಿಲ್ಲ, ಅದು ಶಾಂತಿಯುತವಾಗಿತ್ತು. ಸೊ ಸಮಾಜದಲ್ಲಿ ಶಾಂತಿಯನ್ನ ಕದಡಬೇಕು ಅಂತ ಹೇಳಿ ಈ ರೀತಿಯ ಒಂದು ರಸ್ತೆಯಲ್ಲಿ ನಮಾಜನ್ನ ಮಾಡುವಂಥದ್ದನ್ನ ಮುಂದುವರಿಸ್ತಾ ಇದ್ದಾರೆ ಅಂತ ಹೇಳಿ VHP ಆರೋಪವನ್ನ ಮಾಡಿರುವಂತದ್ದು. ಈಗಾಗಲೇ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮನವಿಯನ್ನ ಕೂಡ ಮಾಡಿದೆ. ಮತ್ತೆ ಇಲ್ಲಿ ಸಾಕಷ್ಟು ಚರ್ಚೆಗಳ ಆರಂಭವಾಗಿರೋದೇನಂತ ಹೇಳಿದ್ರೆ, ಮುಸ್ಲಿಂ ಸಂಘಟನೆಯವರು ಇಂಥದ್ದೊಂದು ಚರ್ಚೆ ಆರಂಭವಾದ ಸಂದರ್ಭದಲ್ಲಿ ನಾವು ರಸ್ತೆಯಲ್ಲಿ ನಮಾಜ್ ಮಾಡಿದ್ರೆ ತಪ್ಪೇನು ಅಂದ್ರೆ, ಬೇರೆ ಸಮುದಾಯದವರು ರಸ್ತೆಗಳಲ್ಲಿ, ಅಂದ್ರೆ ಉದಾಹರಣೆಗೆ ಹಿಂದೂ ಸಮಾಜದಲ್ಲಿ ರಸ್ತೆಯನ್ನ ಬ್ಲಾಕ್ ಮಾಡಿ ಕೆಲವೊಂದು ರಥೋತ್ಸವಗಳಿರ್ಬೋದು, ಗಣೇಶ ಚತುರ್ಥಿ ಇರ್ಬೋದು, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಿರಲ್ವಾ, ಸೊ ನಾವ್ಯಾಕೆ ಮಾಡಬಾರ್ದು ಅನ್ನೋ ಚರ್ಚೆ ಕೂಡ ಆರಂಭವಾಗಿದೆ. ಅದಕ್ಕೆ ಹಿಂದೂ ಸಂಘಟನೆಗಳು ಒಂದು ಟಾಂಗ್ ಕೊಟ್ಟಿರೋದೇನಂತ ಹೇಳಿದ್ರೆ, ಸಾವಿರಾರು ವರ್ಷಗಳಿಂದ ಬಂದಂತಹ ಇತಿಹಾಸ ಇರುವಂತಹ ಅಂತಹ ಆಚರಣೆಗಳನ್ನ ನಾವು ಮಾಡ್ತಾ ಇದ್ದೀವಿ, ಆದ್ರೆ ಮಸೀದಿಯನ್ನ ಬಿಟ್ಟು ರಸ್ತೆಗೆ ಬಂದು ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡ್ತಾ ಇರುವಂತದ್ದು ಇತ್ತೀಚಿನ ಬೆಳವಣಿಗೆ. ಉದ್ದೇಶ ಒಳ್ಳೆಯದಿಲ್ಲ. ಸೊ ಇಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನೀವು ಈ ರೀತಿ ಮಾಡ್ತಾ ಇದ್ದೀರಾ. ಸೊ ನಮ್ಮದು ಪರಂಪರೆ, ನಿಮ್ಮದು ಅಶಾಂತಿ ಸೃಷ್ಟಿಸುವಂತಹ ಒಂದು ವಾತಾವರಣ ನಿರ್ಮಿಸ್ತಾ ಇದ್ದೀರಿ ಅಂತ ಹೇಳಿ VHP ಇವಾಗ ಒಂದು ದೂರನ್ನ ಕೊಟ್ಟಿರುವಂತದ್ದು ಮತ್ತೆ ವಾದವನ್ನ ಕೂಡ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಏನ್ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಪೊಲೀಸ್ ಇಲಾಖೆಗೆ ಸಾಕಷ್ಟು ಜನರು ಅವರ ಏನು ರಿಯಾಕ್ಷನ್ ಅನ್ನ ಕೇಳಿದಂತ ಸಂದರ್ಭದಲ್ಲಿ ಅದು ನಮಗೆ ಸಂಬಂಧ ಪಡೋದಿಲ್ಲ, ನೀವು ಮಸೀದಿಯ ಆಡಳಿತ ಮಂಡಳಿಯವರ ಹತ್ರನೇ ಕೇಳ್ಕೊಳ್ಳಿ ಅಂತ ಹೇಳಿ ಪೊಲೀಸ್ ಇಲಾಖೆ ಈಗ ಹೇಳಿರುವಂತದ್ದು. ಸೊ ಈಗ ಮನವಿಯನ್ನ ಕೊಟ್ಟ ನಂತರ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತದ ನಡೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ ಮಂಗಳೂರಿನ ಶಾಂತಿ ಎಲ್ಲರಿಗೂ ತುಂಬಾ ಮುಖ್ಯವಾಗಿದೆ.